ಮಯಾಂಕ್ ಯಾದವ್ ಐಪಿಎಲ್ನ ಹೊಸ ಸೆನ್ಸೇಷನ್. ಅದಕ್ಕೆ ಕಾರಣ ಆತನ ಭಯಾನಕ ಬೌಲಿಂಗ್. ಕಣ್ಮುಚ್ಚಿ ತೆಗೆಯೋದರೊಳಗೆ ಬೆಂಕಿ ಚೆಂಡಿನಂತೆ ನುಗ್ಗಿ ಬರುವ ಎಸೆತ, ಅದ್ಭುತ ಲೈನ್ ಅಂಡ್ ಲೆಂತ್ನಿಂದ ಈ ಡೆಲ್ಲಿ ಬಾಯ್ ಅಕ್ಷರಶಃ ಅಬ್ಬರಿಸ್ತಿದ್ದಾನೆ. ಘಟಾನುಘಟಿ ಬ್ಯಾಟ್ಸ್ಮನ್ಗಳಿಗೆ ವಿಲನ್ ಆಗಿ ಕಾಡ್ತಿದ್ದಾನೆ. ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಗೆಲುವಿನಲ್ಲಿ ಮಿಂಚುತ್ತಿದ್ದಾನೆ. ಈತನ ಬೆಂಕಿಯಂತಹ ಬೌಲಿಂಗ್ ನೋಡಿ ಬ್ರೆಟ್ಲಿ, ಡೇಲ್ ಸ್ಟೇನ್ ಸೇರಿದಂತೆ ಹಲವು ಮಾಜಿ ವೇಗಿಗಳು ಮಯಾಂಕ್ ಬೌಲಿಂಗ್ಗೆ ಫಿದಾ ಆಗಿದ್ದಾರೆ. ಮುಂಬರುವ ಟಿ20 ವಿಶ್ವಕಪ್ನಲ್ಲಿ ಟೀಂ ಇಂಡಿಯಾದಲ್ಲಿ ಚಾನ್ಸ್ ಸಿಗಬೇಕು ಅಂತ ಹೇಳ್ತಿದ್ದಾರೆ. ಆದರೆ ಮತ್ತೊಂದೆಡೆ ಮಯಾಂಕ್ ಮತ್ತೊಬ್ಬ ಉಮ್ರಾನ್ ಮಲ್ಲಿಕ್ ಆಗದಿರಲಿ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. 2 ವರ್ಷದ ಹಿಂದೆ ಇದೇ ರೀತಿಯ ಕ್ರೇಜ್ ಹುಟ್ಟಿಸಿದ್ದ ಉಮ್ರಾನ್ ಮಲ್ಲಿಕ್ ಅನ್ನುವ ಹುಡುಗ, ಆತನಲ್ಲೂ ಕೂಡ ಮಿಂಚಿನ ವೇಗ ಇತ್ತು. ಬ್ಯಾಟ್ಸ್ಮನ್ಗಳ ಎದೆ ನಡುಗಿಸುವ ಬೆಂಕಿ ಚೆಂಡುಗಳಿದ್ದವು. ಹೌದು, ಸದ್ಯ ಕ್ರಿಕೆಟ್ ಜಗತ್ತು ಹೇಗೆ ಮಯಾಂಕ್ ಹಿಂದೆ ಬಿದ್ದಿದ್ಯೋ ಅದೇ ರೀತಿ 2 ವರ್ಷಗಳ ಹಿಂದೆ ಉಮ್ರಾನ್ ಮಲ್ಲಿಕ್ ಹಿಂದೆ ಬಿದ್ದಿತ್ತು. ಈ ಕಾಶ್ಮೀರಿ ಎಕ್ಸ್ಪ್ರೆಸ್ 2022ರ ಐಪಿಎಲ್ನಲ್ಲಿ ಸನ್ರೈಸರ್ಸ್ ಪರ ಬುಲೆಟ್ ವೇಗದ ಬೌಲಿಂಗ್ನಿಂದ ಹೊಸ ಹವಾ ಸೃಷ್ಟಿಸಿದ್ದ. ಆದ್ರೀಗ ಮಲ್ಲಿಕ್ ಸುದ್ದಿಯೇ ಇಲ್ಲ. ತನ್ನ ವೇಗದ ದಾಳಿಯಿಂದಲೇ ಜಗತ್ತಿನ ಗಮನ ಸೆಳೆದಿದ್ದ ಮಲ್ಲಿಕ್ ಟೀಂ ಇಂಡಿಯಾಗೂ ಕೂಡ ಎಂಟ್ರಿ ಕೊಟ್ಟಿದ್ದ. ಆದರೆ ಕೇವಲ ವೇಗದಿಂದ ಏನನ್ನ ಕೂಡ ಸಾಧಿಸಲು ಸಾಧ್ಯವಿಲ್ಲ. ಬೌಲಿಂಗ್ ಅಂದ್ರೆ ಕೇವಲ ವೇಗದಲ್ಲಿ ಚೆಂಡೆಸೆಯೋದಲ್ಲ. ಇದೇ ಕಾರಣಕ್ಕೆ ಉಮ್ರಾನ್ ಮಲ್ಲಿಕ್ ಬಂದ ವೇಗದಲ್ಲಿ ಕಣ್ಮರೆಯಾಗಿ ಬಿಟ್ಟ. 2021ರಲ್ಲೇ ಐಪಿಎಲ್ಗೆ ಎಂಟ್ರಿ ನೀಡಿದ ಮಲ್ಲಿಕ್ಗೆ ಆಡಲು ಅವಕಾಶ ಸಿಕ್ಕಿದ್ದು ಕೇವಲ 3 ಪಂದ್ಯಗಳಲ್ಲಿ ಮಾತ್ರ. 3 ಪಂದ್ಯಗಳಲ್ಲಿ 12 ಓವರ್ ಬೌಲ್ ಮಾಡಿ 96 ರನ್ ಬಿಟ್ಟುಕೊಟ್ಟು ಮಲ್ಲಿಕ್ ಕೇವಲ 2 ವಿಕೆಟ್ ಪಡೆದಿದ್ರು. ಆದರೆ ತಮ್ಮ ವೇಗದಿಂದ ಎಲ್ಲರ ಗಮನ ಸೆಳೆದಿದ್ದ ಮಲ್ಲಿಕ್ರನ್ನ ಹೈದರಾಬಾದ್ ರಿಟೈನ್ ಮಾಡಿಕೊಂಡಿತ್ತು. ಇನ್ನು 2022ರ ಐಪಿಎಲ್ನಲ್ಲಿ ತಂಡದಲ್ಲಿ ಪೂರ್ಣ ಪ್ರಮಾಣದ ಬೌಲರ್ ಆಗಿ ಮಲ್ಲಿಕ್ ಡೆಡ್ಲಿ ಬೌಲಿಂಗ್ನಿಂದ ಟೂರ್ನಿಯಲ್ಲಿ 22 ವಿಕೆಟ್ ಬೇಟೆಯಾಡಿದ್ರು. ಐಪಿಎಲ್ನಲ್ಲಿ ನೀಡಿದ ಅದ್ಭುತ ಪ್ರದರ್ಶನದಿಂದಾಗಿ ಬಹುಬೇಗ ಮಲ್ಲಿಕ್ಗೆ ಟಿ20 ಫಾರ್ಮ್ಯಾಟ್ನಲ್ಲಿ ಟೀಂ ಇಂಡಿಯಾದಲ್ಲಿ ಚಾನ್ಸ್ ಸಿಕ್ತು. ಅಲ್ಲದೆ ಏಕದಿನ ತಂಡದಲ್ಲೂ ಅದೃಷ್ಟ ಕುಲಾಯಿಸ್ತು. ಆದರೆ 2 ಫಾರ್ಮ್ಯಾಟ್ನಲ್ಲೂ ಮಲ್ಲಿಕ್ ಫ್ಲಾಪ್ ಶೋ ನೀಡಿದ್ರು. ಇದರಿಂದ ಬಂದಷ್ಟೇ ಬೇಗ ಟೀಂ ಇಂಡಿಯಾದಿಂದ ಕಣ್ಮರೆಯಾದ್ರು. ಈಗ ಐಪಿಎಲ್ನಲ್ಲೂ ಚಾನ್ಸ್ಗಳಿಗಾಗಿ ಮಲ್ಲಿಕ್ ಎದುರು ನೋಡ್ತಾ ಇದ್ದಾರೆ. 2 ವರ್ಷ ವೇಗದ ಕಾರಣಕ್ಕಾಗಿ ಹೆಸರುವಾಸಿಯಾಗಿದ್ದ ಈ ಆಟಗಾರ ಈಗ ಪ್ಲೇಯಿಂಗ್ 11ನಲ್ಲಿ ಸ್ಥಾನ ಪಡೆಯುತ್ತಿಲ್ಲ. ಹಾಗಾದ್ರೆ ಉಮ್ರಾನ್ ಮಲ್ಲಿಕ್ ಫ್ಲಾಪ್ ಆಗಲು ಕಾರಣವೇನು ಅಂತ ನೋಡೋದಾದ್ರೆ, ಮಲ್ಲಿಕ್ ಒಬ್ಬ ಟ್ಯಾಲೆಂಟೆಡ್ ಸ್ಪೀಡ್ ಬೌಲರ್. ಆದರೆ ಬಿಸಿಸಿಐ ಮಲ್ಲಿಕ್ರನ್ನ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಬೇಕಾಗುವಂತೆ ರೆಡಿ ಮಾಡಲಿಲ್ಲ. ಕೇವಲ ಐಪಿಎಲ್ನಲ್ಲಿ ತೋರಿದ ಪ್ರದರ್ಶನದ ಮೇಲೆ ತಂಡಕ್ಕೆ ಆಯ್ಕೆ ಮಾಡಿತ್ತು. ಆತನಿಗೆ ಸರಿಯಾದ ಟ್ರೈನಿಂಗ್ ಅನ್ನ ಕೂಡ ಕೊಡಲಿಲ್ಲ. ವೇಗದ ಜೊತೆ ಲೈನ್ ಅಂಡ್ ಲೆಂತ್ ಕೂಡ ಮುಖ್ಯ ಅಂತ ಯಾರೂ ಕೂಡ ಆತನನ್ನ ತಿದ್ದುವ ಪ್ರಯತ್ನವನ್ನೇ ಮಾಡಲಿಲ್ಲ. ಹೀಗೆ ಉಮ್ರಾನ್ ಮಲ್ಲಿಕ್ಗೆ ಬಂದ ಪರಿಸ್ಥಿತಿ ಮಯಾಂಕ್ ಯಾದವ್ಗೆ ಕೂಡ ಬರಬಾರದು. ಮಲಿಕ್ರಂತೆ ತನ್ನ ವೇಗದ ಮೂಲಕ ಮಿಂಚುತ್ತಿರುವ ಮಯಾಂಕ್ ಯಾದವ್ರನ್ನ ಮುಂಬರುವ ಟಿ20 ವಿಶ್ವಕಪ್ಗೆ ಟೀಂ ಇಂಡಿಯಾದಲ್ಲಿ ಆಡಿಸಬೇಕು ಅನ್ನುವ ಕೂಗು ಎದ್ದಿದೆ. ಮಲ್ಲಿಕ್ಗೆ ಹೋಲಿಸಿದ್ರೆ ಮಯಾಂಕ್ ಉತ್ತಮ ಬೌಲರ್. ಸ್ಪೀಡ್ ಜೊತೆಗೆ ಲೈನ್ ಅಂಡ್ ಲೆಂತ್ನಲ್ಲೂ ಸೈ ಎನಿಸಿಕೊಂಡಿದ್ದಾರೆ. ವಿಶ್ವಕಪ್ ನಡೆಯುತ್ತಿರುವ ಅಮೆರಿಕ ಹಾಗೂ ವೆಸ್ಟ್ ಇಂಡೀಸ್ ಪಿಚ್ಗಳು ಮಯಾಂಕ್ಗೆ ಪರ್ಫೆಕ್ಟ್ ಆಗಿವೆ. ಆದರೆ ಮಯಾಂಕ್ಗೆ ಸರಿಯಾದ ತರಬೇತಿ ಕೊಡಿಸುವ ಕೆಲಸವನ್ನ ಬಿಸಿಸಿಐ ಮಾಡಬೇಕಿದೆ. ಆ ಮೂಲಕ ವರ್ಲ್ಡ್ ಕ್ಲಾಸ್ ಬೌಲರ್ ಆಗಿ ಬೆಳೆಸಬೇಕಿದೆ. ಇಲ್ದಿದ್ರೆ ಮಯಾಂಕ್ ಮತ್ತೊಬ್ಬ ಉಮ್ರಾನ್ ಮಲ್ಲಿಕ್ ಆದ್ರೂ ಅಚ್ಚರಿ ಇಲ್ಲ. ನಿಮ್ಮ ಪ್ರಕಾರ ಮಯಾಂಕ್ ಯಾದವ್ ಮುಂದಿನ ವಿಶ್ವಕಪ್ನಲ್ಲಿ ಸ್ಥಾನ ಪಡೆಯುತ್ತಾರಾ? ಕಾಮೆಂಟ್ ಮಾಡಿ.